ಹಲೋ, ಹಾ ಬಂದ್ಬಿಟ್ಟ ನಾ.
ನೋಡ್ರಪ್ಪ ನೋಡಿ,
ಏಯ್ ಮಾವ, ನಿನಗೆಲ್ಲ ನಿಮ್ಮವ್ವ ಆರು ತಿಂಗಳಿಗೆ ಎತ್ಬಿಟ್ಟಲ್ಲ ಕಲ.
ಯಾಕೆ
ಬಂದ್ಬಿಟ್ಟಲ್ಲ ಮಧ್ಯ, ಏನೋ ಹೇಳ್ಬೇಕು ಅನ್ನೋಷ್ಟೊತ್ತಿಗೆ ಬಂದ್ಬಿಟ್ಟ.
ಮಧ್ಯದಲ್ಲಿ ಬಂದ್ಬಿಟ್ಟು ಆಮೇಲೆ
ಮಧ್ಯೆ ನೀನೊಬ್ಬ ಇದ್ದೆ, ಬಂದೆ ಬಿಡು, ಮಾತಾಡು.
ನೋಡ್ರಪ್ಪ ನೋಡಿ, ಒಂದು ಹೆಣ್ಣಾಯಿಗೆ ಎರಡು ಗಂಡಾಯಿಗಳು ಹೆಂಗ್ ಕಚ್ಚಾಡ್ತಾವೆ.
ಹಾ
ಏನೋ ಮಚ್ಚ, ನಿಮ್ಮ ಅಪ್ಪ ನಮ್ಮಿಬ್ಬರು ನಾಯಿಗಳು ಅಂತವನೇ.
ಅವನೇ ದೊಡ್ಡ ಮುದಿ ನಾಯಿ, ನನ್ಗೆ ಹೇಳಕ್ ಬರ್ತಾನೆ.
ಏ ಲೇ, ನಿನ್ ನನ್ ಮಗನೇನೋ?
ನನ್ಗೂ ಏನೋ ಅದೇ ಡೌಟ್ ಅಪ್ಪ.
ಏ ಬರೀ ನಾಯಿ ಅಲ್ಲ, ಕಂತ್ರಿ ಕಜ್ಜಿ ನಾಯಿ. ಯಾಕ ನಾಯಿ ತರ ಬೊಗಳುತ್ತೀಯಲ್ಲ?
ನೀವೇ ಅಂದ್ರಲ್ಲ ನಾಯಿ ಅಂತ, ಅದಕ್ಕೆ ಬೊಗಳದೆ.
ಈ ತರ ಡೈಲಾಗ್ನ ರಾತ್ರಿ ನಮ್ಮ ಮೂರ್ ನಾಟಕದಲ್ಲಿ ಸಂತೋಷನ ವಿಲನ್ ಆಗಿ ಹೇಳ್ತಾ ಇದ್ದಕಲ್ಲ.
ಈಗ ಬಂದಲ್ಲಪ್ಪ ನನ್ ಪಾಲ್ ವಿಲನ್ ಆಗಿ. ರತ್ನ ಈ ಕಡೆ ಬಾರೆ ನೋಡು, ಸರಿ ಇಲ್ಲ ಅಪ್ಪ ಮಕ್ಕಳು ಡೇಂಜರ್ ಮಕ್ಕಳು. ಮಗ ಕಪ್ಪೆ ನನ್ ಮಗ ಇದ್ದಂಗೆ, ಅಪ್ಪ ಓತಿಗೆತ ಇದ್ದಂಗೆ.
ಹ್ಮ್ ಹ್ಮ್ ಸರಿ.
ಸರಿ ಇಲ್ಲ, ಬೇಗ ಬಂದ್ಬಿಡು, ನಾವಾಗಿರ್ತೀನಿ. ಅಲ್ಲಿ ಕೃಷ್ಣನ ಅಂಗಡಿಗೆ ಟೀ ಪುಡಿ ಕಾಫಿ ಪುಡಿ ಹಾಕ್ಬಿಟ್ಟು ಬರ್ತೀನಿ.
ಅದೇನು ಮಾತೆತ್ತಿದ್ರೆ ಕೃಷ್ಣಣ್ಣ ಕೃಷ್ಣಣ್ಣ ಅಂತ ಹೋಯ್ತಿದ್ಯಲ್ಲ, ಕೃಷ್ಣಣ್ಣನ ಹತ್ರ ಅಂಥದ್ದು ಏನಿದದು ಅಂತ?
ಏ ಒಂಥರ ಅಡ್ಡ ಅದು, ನಮ್ಗೆಲ್ಲ ಅಡ್ಡ.
ಹಾ ಒಡ್ಡ ಹೊಡಿಯಕ್ಕೆ.
ಹ್ಞೂ ಏ ಥೂ, ಟೀ ಕುಡಿಯಕೇನು?
ಹ್ಮ್ ಟೀ ಕುಡಿಯಕ್ಕೆ ಹೋಯ್ತೀಯಾ?
ಓ ಟೀ ಕುಡಿಯಲ್ವಾ?
ಹಾ ಹಾ ಸರಿ ಸರಿ, ಹೋಗ್ ಹೋಗು, ನಾನು ಮಾತಾಡ್ತೀನಿ.
ಹಂಗೆ ಕೊಟ್ಬಿಟ್ಟು ಬಂದಿರ್ತೀನಿ, ಬೇಗ ಬಂದ್ಬಿಡು. ಟೀ ಪುಡಿ ಟೀ ಪುಡಿ ಕಾಫಿ ಪುಡಿ ಕಾಫಿ ಪುಡಿ.
ಲೇ ಲೇ ಮಗನೇ, ನಿಂತ್ಕೊಳ್ಳ ನಿಂತ್ಕೊಳ್ಳ, ಏ ಮನ್ಮತ ಹಿಡ್ಕೊಳ್ಳ ಹಿಡ್ಕೊಳ್ಳ ಹಿಡ್ಕೊಳ್ಳ. ನನ್ನ ಯಾಕೋ ಹಿಡ್ಕೊಂಡೆ?
ನೀನೇ ಅಂದಲ್ಲಪ್ಪ ಹಿಡ್ಕೋ ಅಂತ, ಇನ್ಯಾರನ್ನ?
ನನ್ನೆಲ್ಲ ಕಣೋ, ಆ ವೀರಭದ್ರನ್ನ ಬಡ್ಡಿ ದುಡ್ಡು ಕೊಡ್ಬೇಕಲ್ಲ.
ಯಾಕಪ್ಪ? ಏ ಕೊಡ್ತಾನ ಬಿಡಪ್ಪ, ಅದ್ ಯಾವ್ದು ನಾಳೆ ಬರ್ತಾನಿಲ್ಲ ಕೊಡ್ತಾನ ಬಿಡಪ್ಪ.
ಕೊಡ್ತಾನೆ ಕೊಡ್ತಾನೆ, ಕೈಗೆ ಪ್ಲಾಸ್ಟಿಕ್ ಚಂಬ ಹಿಡ್ಕೊಂಡು ಏರಿ ಮೇಕ್ ಹಿಂಗ್ ಹೋಗು ಅಂತ ಹಿಂಗೆ. ಹಾ ಏ ಹುಡುಗಿ,
ಆ
ಕಣ್ಣ ಮಾಡಿ ಕಟ್ಟೆ ಬೇರೆ ತುಂಬಿಲ್ಲ,
ಏಯ್ ತುಂಬ ಹರಿತ ದೇಶನೇ ಕೊಚ್ಕೊಂಡು ಹೋಯ್ತೈತೆ ಹೋಗು.
ಅದು ಈಗ ತುಂಬೈತೆ.
ಹಾ
ಮದ್ವೆ ಆದ ಹಿಡ್ಕೆ ಒಂಬತ್ತು ತಿಂಗಳು ಆಗ್ಬಿಟ್ಟಿಯಾ?
ಹ್ಮ್ ನೀನ್ ಆಗಿದ್ಯಾ?
ಇಲ್ಲ ತಾನೆ? ಮೇ ನಾನು ಹಾಗೆ ಕಣಮ್ಮಿ ಮುತ್ಕ ಆಗಿರೋದು.
ಹ್ಞೂ ಹಂಗ. ಹಾಂ ಹಾಂ ಹಾಂ
ಹ್ಞೂ ಇತ್ತೀಚೆಗೆ ದುಡ್ಡಿನ ಪ್ರಾಬ್ಲಮ್ ಆಗೈತೆ.
ನಿನಗೆ ಮೈ ತುಂಬ ಏರಕ್ಕ ಬಂದಿದೆ ಒಡವೆ, ನಿನಗೆ ಯಾವ ದುಡ್ಡಿನ ಪ್ರಾಬ್ಲಮ್ ಬಂದೈತೆ?
ಹ್ಞೂ ಮೇ ಎಲ್ರು ನಿನ್ನ ಈಸ್ಕೊಂಡು ಈಸ್ಕೊಂಡು ಎಲ್ಲ
ಏನ ನನ್ನ ಹತ್ರ ಇಸ್ಕೊಂಡು ಇಸ್ಕೊಂಡು ಬಡ್ಡಿ ದುಡ್ಡ?
ಬಡ್ಡಿ ದುಡ್ಡು. ಹ್ಞೂ ಎಲ್ರು ನಾಮ ಹಾಕ್ಬಿಟ್ಟವ್ರ.
ಹಾಂ ಎಲ್ಲ ಪಟ್ಟೆ ನಾಮ ಹೊಡೆದವ್ರು ಮೂರು ನಾಮ ಯಾರು ಹಾಕಿಲ್ಲ.
ಅದು ಈಗ ಇಷ್ಟೊಂದು ಜನ ಎಲ್ಲ ಸೇರೋರೆಲ್ಲ ಗೊತ್ತಾಗಬಾರ್ದು ಅಂದ್ಬಿಟ್ಟು ಹಿಂಗ್ ನೋಡ್ಕೆ ಬಂದ್ಬಿಟ್ಟಿದ್ದೀನಿ.
ಹ್ಮ್ ಓ ಕಾಣಬಾರ್ದು ಅಂತ.
ಹ್ಞೂ
ಸರಿ ಬಂಗಾರಪ್ಪವ್ರೆ, ಇವತ್ತು ನನ್ನ ಹತ್ರ ಬಡ್ಡಿ ಹಣ ಇಲ್ಲ, ನಾಳೆ ಬಡ್ಡಿಗೆ ಬಡ್ಡಿ ಚಕ್ರ ಬಡ್ಡಿ ಎಲ್ಲ ಸೇರಿಸ್ಕೊಡ್ತೀನಿ.
ಹ್ಞೂ ಆಗೋದಿಲ್ಲ ಕಣಮ್ಮಿ, ಇವತ್ತು ಈಗಲೇ ಬೇಕು.
ಹಾ
ಓ ಏನಪ್ಪ ನೀನು ರತ್ನ ಬೇರೆ ನಮ್ಮ ಹುಡ್ಗಿ.
ಇರ್ಲ. ಹ್ಮ್ ಏ ಕೈ ಎಲ್ಲ ಹೋಯ್ತೈತೆ, ದೂರ ಮಾಡಿಕೊ.
ಆ ಪಾಪ ಹೆಣ್ಣು ಹುಡ್ಗಿ ದುಡ್ಡಿಲ್ಲ ಅಂತ ಅಂತವಳೆ, ಕೊಡ್ತಾಳ ಬಿಡಪ್ಪ
ಹಾಂ ಹ್ಮ್
ಲ ಲ ಥೂ ಬೇಕು ನನ್ನ ಮಗನೇ,
ನಿಧಾನಕ್ಕೆ. ಯಾಕಪ್ಪ ಬೈತದೀಯ?
ನೀ ಹುಟ್ಬೇಕಾದ್ರೆ ಆ ಗೊಮ್ಟಪ್ಪಂಗೆ ಅರ್ಕೆ ಮಾಡ್ಕೊಂಡಿದ್ದಕ್ಕಲ್ಲ ನೀನು ಹುಟ್ಲಿ ಅಂತ.
ಏನಂತ ಹುಟ್ಟಿದ್ದೀನಲ್ಲ,
ಆಹಾ, ಹುಟ್ಟಿದ್ಯಾ ಹುಟ್ಟಿದ್ಯಾ ಆನೆ ಹೊಟ್ಟೆಲಿ ಸೋಲಂಗಿ ಹುಡ್ತಂಗ್ ಹುಟ್ಟಿದ್ಯಾ.
ಅದಂತೂ ನೂರಕ್ಕೆ ನೂರು ಸತ್ಯ.
ಹಾ
ನೀನೇ ಆನೆ ಇದ್ದಂಗಿದೆ, ನಿನ್ನ ಮಗ ಸೂಲಂಗಿ ಇದ್ದಂಗೆ ಇರೋದು. ಹಾಂ
ಪೆಕ್ರು ನನ್ನ ಮಗನೇ. ನೋಡ್ರಪ್ಪ, ಇವಳು ಇವನು ಹುಡುಗಿ ಅಂತ ನಿಧಾನ ಕೊಡ್ತಾಳಂತೆ, ನಾನು ಈಸ್ಕೋಬೇಕಂತ. ಲೇ, ಇವಳು ಹೆಂಗವಳೆ ಅಂತ ಗೊತ್ತಾ?
ಏನ್ ಸಖತ್ತಾಗವಳಲ್ಲಪ್ಪ, ಹೆಂಗವಳೆ ಅಂತ ಕೇಳ್ತಾನಲ್ರಿ, ಮುದಿ ಮುಂಡೆದು ಟೇಸ್ಟೇ ಇಲ್ಲ.
ಲೇ ಲೇ, ಅಪ್ಪನ ಮುಂದೆ ಇವೆಲ್ಲ ಮಾತಾಡ್ತಾರೇನೋ? ಲೇ, ಇವಳು ಹೆಂಗ್ ಸತಾಯಿಸ್ತಾಳೆ ಗೊತ್ತಾ?
ಹೆಂಗ್ ಸತಾಯಿಸ್ತಾಳೆ
ಅಯ್ಯೋ, ನಿನಗೆ ಗೊತ್ತಾಗೋಕಿಲ್ಲಕಲ್ಲ, ನಿನಗೆ ಗೊತ್ತಾಗಲ್ಲ ನಿನಗೆ.
ನೀನ್. ಆಯ್ತು ನಡಿಯಪ್ಪ, ನಾನು ಈಸ್ಕೊ ಬರ್ತೀನಿ.
ಏ ಹುಡುಗಿ, ನಿನ್ಗೆ ಈ ತಳಕು ಬಳಕೆಲ್ಲ ಬೇಡ.
ಆ ಇಲ್ಲಪ್ಪ.
ಆ ನನ್ನ ಮಗನ ಮುಖ ನೋಡಿ
ಹ್ಮ್ ಕಾಮುಕ ಇದ್ದಂಗ ಅವನ ಮುಖ ಏನ್ ನೋಡೋದು?
ಅವ್ರಪ್ಪ ಸವರ್ತಾ ಇರೋದು, ನೀ ಸವರ್ದಂಗೆ ಅಂತಾನೆ
ನೀ ಸೋರೋದಕ್ಕೆ ಹಿಂಗ್ ಬಿದ್ದೋಯ್ತಾನೆ, ನಾನ್ ಸೋರೋದ್ರೆ ಅಲ್ಲೇ ಬಿದ್ದೋಯ್ತಾನೆ.
ಅಲ್ಲೇ ಹಿಂಗೇ ಮನಿಕ ಬಿಡ್ತಾನೆ.
ಹಾ ಹಾ ಮಲಿಕಂಡ್ರೆ ಹೋಯ್ತು.
ಹಾ, ಮರ್ಯಾದೆಯಿಂದ ನನ್ನ ಮಗನ ಕೈಲಿ ಕೊಡ್ಕಳ್ಸು ಮೊಟ್ಟೆಯ ಅಥವಾ ಬಡ್ಡಿ ದುಡ್ಡ.
ಹ್ಮ್ ಏನ?
ಇಲ್ಲ ಅಂದ್ರೆ ಓಡ್ರೋಳಿ ಕೊಪ್ಪಳಲ್ಲಿ ಮೊಟ್ಟೆ ಮಾಡ್ದಂಗ್ ಮಾಡ್ತೀನಿ, ಹುಷಾರ್.
ಹಾ ಆಯ್ತು.
ಆಯ್ತು ನಡಿಯಪ್ಪ, ಇವಳು ಮನೆಗೆ ಹೋಗಿ ಮಾಡ್ಕೊಂಡ್
ಲೇ ಲೇ,
ಏನ ಮಾಡ್ಕೊಂಡು?
ಬೇಗ ವಸೂಲಿ ಹಾಕನವ.
ಬೇಗ ಈಸ್ಕೊಂಬಾ.
ಮನ್ಮಥ, ನಿಮ್ಮ ಅಪ್ಪನಿಂದ ನನಗೆ ಎಷ್ಟು ಬೇಗ ಬಚಾವ್ ಮಾಡಿದೆ.
ಓ ಅಯ್ಯೋ
ಅಯ್ಯೋ ನನ್ನ ಮನ್ಮಥ ರಾಜ, ನೀನೇ ಈ ಜನ್ಮದಲ್ಲಿ ನೀನೇ ನನ್ನ ಗಂಡ, ನಾನೇ ನಿನ್ನ ಹೆಂಡತಿ.
ಅಯ್ಯೋ ಅಯ್ಯೋ, ಹ್ಮ್ ಹೌದಾ ಕಣೇ ರತಿ ಅಂತ ರತ್ನ, ಕೊಡೆ ನಿನ್ ಕೈನ.
ಹ್ಮ್ ಹಾ ಕೊಟ್ಟಿದ್ದೀನಲ್ಲ.
ಈ ಪ್ರೇಮ್ ಲೋಕದಲ್ಲಿ ಹೋಗಿ ಸುಂದರವಾದ ಕನಸು ಕಾಣೋಣ.
ಹಾ
ಕಮಾನ್ ಮೊಟ್ಟೆ ರತ್ನ.
ಯಾರು ಇವರೆಲ್ಲ? ಸೂರ್ಯ ಮುಂಡೆವು ಇನ್ನು ಇಷ್ಟೊತ್ತಾರು ಯಾರು ಬಂದಿಲ್ಲ. ಏನ್ ದರಿದ್ರ ಕಾಲ ಬಂತಪ್ಪ, ಎಲ್ಲಾರು ಬಂದು ಪುರೋಹಿತರೇ ಕಾಯ್ಬೇಕು. ಇಲ್ಲಿ ನಾನೇ ಬದಲು ಬಂದು ಕಾಯಂಗೈತೆ. ಧರ್ಮನಿಗೊಂದು ಫೋನ್ ಮಾಡ್ತೀನಿ.
ರೀ ಧರ್ಮಣ್ಣವ್ರೆ, ಎಲ್ರಿ ಇದ್ದೀರಾ?
ಏನ್ರಿ ಪುರೋಹಿತ್ರ?
ಬೇಗ ಹೆಣ್ಣು ಗಂಡು ಕರ್ಕೊ ಬನ್ರಿ.
ಆ ಬರ್ತಾ ಇದೀವಿ ಬರ್ತಾ ಇದೀವಿ, ಇಲ್ಲ ಬೆಟ್ಟದ ಕೆಳಗೆ ಬರ್ತಾ ಇದೀವಿ.
ಬಿನ್ನ ಬನ್ರಿ, ಮಾದೇವಣ್ಣ ಕೊಪ್ಲಿಗೆ ಹೋಗ್ಬೇಕು.
ಹಾ ಬಂದ ಬಂದ.
ರತ್ನ
ಪುರೋಹಿತ್ರೆ, ಬೇಗ ಬೇಗ ತಾಲಿ ಕಟ್ಟಿಸ್ರಿ, ಮುಹೂರ್ತ ಮೀರತ್ತೈತೆ.
ನಂದು ಸಣ.
ಹೌದು ಪುರೋಹಿತ್ರೆ, ರಾಹುಕಾಲ ಬಂದ್ಬಿಡುತ್ತೆ, ಬೇಗ ತಾಲಿ ಕಟ್ಸಿ.
ಓ ನೀನೇ ದೊಡ್ಡ ಯಮಗಂಡ ಕಾಲ ಇದ್ದಂಗೆ, ರಾಹು ಕಾಲ ಬಂದು ಏನ್ ಮಾಡೋದು?
ಏ ಮುಚ್ಕೊಂಡ್ ನಿಂತ್ಕೊಳ್ಳೋ ನಿನ್ ಬಾಯಿನ.
ಏನ
ಪುರೋಹಿತ್ರೆ ಮುಂದುವರ್ಸ್ರಿ.
ರೀ ಬಂಗಾರ ಬಂಗಾರಪ್ಪನವ್ರೆ, ಹೂನಾರ ತಗೊಬನ್ರಿ.
ಹೇಳಿ ಪುರೋಹಿತ್ರ. ಏ ಮನ್ಮತ, ಓನರ ತಗೋಬಾರೋ.
ತಗೊಳ್ಳಿ ಪುರೋಹಿತ್ರೆ.
ಹೋದವ್ರ ಮುಂದೆ ಬನ್ನಿ. ತಾಳಪ್ಪ ಹೋದು. ಭಾರತಿ ಏ ಸೀತಾ
ಹಾರ ಬದಲಾಯಿಸ್ಕೊಳ್ಳಿ.
ಆರ ಬದಲಾಯಿಸ್ಕೊಳ್ಳಿ.
ನೋಡು
ಮಾತಾಡು. ಏ ಸೂತ್ರ
ಏ ಸೂದು ಮುಂಡೆ ಗಂಡ ಪ್ರಾರಬ್ಧ ಅಲ್ಲ ಕೋವಿನಾರನ
ಆ ಕಡೆ ಕೊಂಡೋಗಿ ಸರ್.
ಮಂಗಳಸೂತ್ರ ಯಾರು ಮುಖ್ಯನಿಗೆ?
ಮನ್ಮಥ ಮಂಗಳಸೂತ್ರ
ಕೊಡ್ತೀನಿ ಪುರೋಹಿತ್ರೆ.
ತಾಳಪ್ಪ ಹೋದು.
ವಿಜಯ ವಿಜಯನ ಕೊಡು. ತಗೊಳಪ್ಪ ಮಂಗಳಸೂತ್ರ.
ಏ ಬಂಗಾರು, ಗಟ್ಟಿ ಮೇಲೆ ಕೇಳಯ್ಯ.
ಏ ಬಂಗಾರಪ್ಪ, ಗಟ್ಟಿ ಮೇಲೆ ಕೇಳಿಯಾ.
ಪುರೋಹಿತ್ರೆ, ಮನ್ಮಥ ಗಟ್ಟಿ ಮೇಳ ಕೇಳ.
ಗಟ್ಟಿ ಮೇಳ ಗಟ್ಟಿ ಮೇಳ ಬಾರ್ಸಿ ಬಾರ್ಸಿ.
ಏ ಕುಡುಕ್ ಮುಂಡೆ ಗಂಡ ನನ್ಗದು ಅಲ್ಲಕೋ. ರೀ ಬಂಗಾರಪ್ಪನವ್ರೆ,
ಪುರೋಹಿತ್ರೆ,
ಅರ್ಚಕ್ರಿಗೆ ಹೇಳಿದಿರೇನ್ರಿ?
ಓ ಪುರೋಹಿತ್ರೆ, ರೆಡಿ ಆಗಿದ್ದಾರೆ ದೇವಸ್ಥಾನದ ಹತ್ರ.
ಹೋಗಿ ಹೆಣ್ಣು ಗಂಡು ಕರ್ಕೊಂಡು
ಹೆಣ್ಣು ಗಂಡು ಹೆಣ್ಣು ಗಂಡು ದೊಡ್ಡವ್ರ ಆಶೀರ್ವಾದ ತಗೊಳ್ಳಿ.
ಹಾ ಪುರೋಹಿತ್ರೆ, ಹೆಣ್ಣು ಗಂಡು ಕರ್ಕೊಂಡು ಮನೆ ದೇವರು ಪೂಜೆ ಮಾಡಿಸ್ಕೊ ಬನ್ನಿ.
ನೂರ್ ಕಾಲ ಸುಖವಾಗಿ ಬಾಳಮ್ಮ. ಸೀತಾ, ನೂರ್ ಕಾಲ ಮುತ್ತೈದೆಯಾಗಿ ಸುಖವಾಗಿ ಬಾಳಮ್ಮ.
ಹಂಗೆ ಪುರೋಹಿತರಿಗೆ ಪುರೋಹಿತರಿಗೆ ಮಾಡಮ್ಮ.
ಪ್ರಾರಬ್ಧ
ಶುಭವಾಗ್ಲಮ್ಮ.
ಸುಖ ಸುಖ ನಮ್ಮ
ಕರ್ಕೊಂಡು ಹೋಗ್ರಿ ಪೂಜಾರ.
ಪೂಜಾರಿ, ಪುರೋಹಿತ್ರೆ, ದೇವಸ್ಥಾನ ಕರ್ಕೊಂಡೋಗಿ ಪುರೋಹಿತ್ರೆ.
ಎಲ್ಲ ಬನ್ನಿ.
ಚಂದ್ರು,
ಹೇಳಿ ಬಂಗಾರಪ್ಪನವ್ರೆ.
ಎಲ್ರಿಗೂ ಊಟದ ವ್ಯವಸ್ಥೆ ಮಾಡಿದೀಯಪ್ಪ?
ಹಾ, ಎಲ್ಲರೂ ಊಟ ಮಾಡಿ ಆರಾಮಾಗಿ ಕೂತಿದ್ದಾರೆ. ಇನ್ನೇನಿದ್ರು ನಾವು ಮೂರು ಜನ ಊಟ ಮಾಡ್ಬೇಕಷ್ಟೇ.
ಅಂತೂ ಧರ್ಮಣ್ಣವ್ರೆ, ನಿಮ್ ತಮ್ಮ ತಂಗಿ ಮದುವೆ ಮಾಡಿ ಮುಗ್ಸಿದ್ರಿ. ನಿಮ್ ಮದುವೆ ಯಾವಾಗ?
ಹ್ಮ್ ಬಂಗಾರಪ್ಪನವರೇ, ನನ್ನ ಮದುವೆ ಕನಸಿನ ಮಾತು.
ಹಾ
ನನ್ನ ತಮ್ಮ ನನ್ನ ತಂಗಿ ಇವರೇ ನನ್ನ ಎರಡು ಕಣ್ಣುಗಳು. ಇವರ ಸುಖ ಸಂತೋಷವನ್ನು ನೋಡ್ಕೊಂಡು ಹೀಗೆ ಕಾಲ ಕಳೆದು ಬಿಡ್ತೀನಿ. ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗಿ. ಚಂದ್ರು ನಡಿಯಪ್ಪ, ಊಟದ ವ್ಯವಸ್ಥೆ ನೋಡು.
ಹಾ, ಬನ್ನಿ ಸರ್, ಹೋಗೋಣ.
ನೀನು ಊಟ ಮಾಡ್ಕೋಗಪ್ಪ.
ಧರ್ಮಣ್ಣವ್ರೆ, ನಮ್ಮಪ್ಪ ಯಾವ್ದು ಮರ್ತರು ಚೆನ್ನಾಗ್ ಉಣೋದ್ ಮಾತ್ರ ಮರೀದಿಲ್ಲ.
ಏ ಮನ್ಮತ, ಮುಚ್ಕೊಂಡ್ ಉಣ್ಕ ನಡೀಲ
ಬಪ್ಪ ನೀನು ಹೋಗುಮ ಜೊತೆಲಿ.
ನೋಡ್ರಪ್ಪ, ನೋಡಿ, ನಿಮ್ಮನ್ನ ಊಟಕ್ಕೆ ಕರೀಲಿಲ್ಲ ಅಂತ ಯಾರು ಬೇಜಾರು ಮಾಡ್ಕೋಬೇಡಿ. ಎಲ್ರೂ ನಮ್ಮನೆ ಬಂದು ಎಲ್ರು ನಿಮ್ ನಿಮ್ಮನೆ ಊಟ ಮಾಡ್ಕೊಂಡು ಎಲ್ರು ನಮ್ಮನೆ ಬಂದು ಕೈ ತೊಳಿಲಿ. ಕೈ ತೊಳಿರಿ ಅಂತ ಯಾಕೆ ಹೇಳ್ತಿದ್ದೀನಿ ಹೇಳಿ? ಎಲ್ರು ಮುಯ್ ಕೊಟ್ಟಿ ಮುಂದಕ್ಕೆ ಹೋಗಿ.
ಮುಯ್ಯ ಈಸ್ಕೊಂಡು ಮೂರ್ ನಾಮವ ಹಾಕ್ಬಿಟ್ಟು ಚೆನ್ನಾಗ್ ಬೋಳ್ಸ್ಬಿಡ್ತಾನೆ. ಇವನ್ ಕೈಲಿ ಕೊಟ್ಬಿಡಿ ಮುಯ್ಯ.